45 ಇವತ್ತು ಗುಡ್ಕಾಯ ಆಗಿದೆ ಬಹಳ ಅಂದರೆ ಇಲ್ಲಿ ಶೂಟಿಂಗ್ ಪ್ರತಿ ಪ್ರತಿ ಟೈಮಲ್ಲಿ ಶೂಟಿಂಗ್ ಮಾಡಬೇಕಾದರೂ ಒಂದು ಗ್ಯಾಪ್ ಇರೋದು ಬಟ್ ಗ್ಯಾಪ್ ಇದ್ರೂ ಬಟ್ ಈ ಸಿನಿಮಾದಲ್ಲಿ ಬಂದಾಗಲ್ಲ ಏನೋ ಒಂದು ಅಂತ ಎಕ್ಸಾಕ್ಟ್ಲಿ ಒಂದು ಪವರ್ ಹೇಳ್ತಾ ಇದ್ದಾರೆ ಸರ್ ಒಳ್ಳೆ ಪಾತ್ರ ಅಂಡ್ ಮೂಜನ್ ಅಪ್ರಿಷಿಯೇಟ್ ಇರ್ತಾರೆ ಇದರಲ್ಲಿ ಅವ್ರ ಮುಂದೆ ಇವ್ರ ಮುಂದೆ ಅಂತ ಅಲ್ಲ ಎಲ್ಲರ ಮುಂದೆ ನನಗೆ ಪಿಕ್ಚರ್ ಅಷ್ಟು ಅದ್ಭುತವಾಗಿದೆ ನನಗೆ ಉಪೇಂದ್ರ ಕ್ಯಾರೆಕ್ಟರ್ ಅಂತ ಹೇಳಿದ್ದಾರೆ ಅಪ್ರಿಷಿಯೇಟಿವ್ ಅಂತೂ ಅಂಜು ಅಂಜು ಜಿ ಫಸ್ಟ್ ಟೈಮ್ ನಾನು ಕತೆ ಹೇಳಿದಾಗ ನಾನು ಇದನ್ನ ಕಥೆನ ಬೇರೆ ಯಾರಿಗೂ ಕೊಡ್ತೀನಿ ಅಣ್ಣ ಅಂತ ಹೇಳಿದ್ರು ಇಲ್ಲ ಯಾಕೆ ಇಷ್ಟು ಒಳ್ಳೆ ಕತೆ ಮಾಡಿದ್ರೆ ನೀವು ಬಿಟ್ಟು ಬಿಟ್ಟು ಯಾಕೆ ಇಲ್ಲ ಅವ್ರಿಗೆ ಕೊಡ್ತೀನಿ ಅಟ್ರಾಸ್ ನೀವೇ ಮಾಡ್ಬೋದು ಯಾಕೆ ನಿಮ್ಗೆ ಇಷ್ಟ ಇಲ್ಲ ಅಂತ ಕೇಳಿದೆ ಇಷ್ಟ ಇದೆ ಮಾಡ್ಬೋದು ಅಣ್ಣ ಅಂದ್ರೆ ಮಾಡಿ ದೇವ್ರಿಂದ ಜಮಾಯಿಸೋಣ ಅಂತ ಹೇಳ್ಬಿಟ್ಟು ಅವಾಗ ಶುರು ಆಯಿತು ಅಂದರೆ ಅದಕ್ಕೆ ರಮೇಶ್ ಶೆಟ್ಟಿ ಅವರು ಕೈಸ್ ಕೊಟ್ಟರು ಸಾಥ್ ಕೊಟ್ಟರು ಪ್ರೊಡ್ಯೂಸರ್ ಆಗಿ ಹಾಗೂ ಸತ್ಯ ಆಗಿದೆ ಕ್ಯಾಮ್ರಾಮನ್ ಆಗಿರೋದು ತುಂಬ ಒಳ್ಳೆ ಟೀಮ್ ಆಯಿತು ಆಮೇಲೆ ನಾನು ಉಪೇಂದ್ರ ತಕ್ಷಣ ನಮ್ಗೆ ಭಾಳ ಖುಷಿ ಆಯ್ತು ಜೊತೆಗೆ ರಾಜಬೀರ್ ಶೆಟ್ಟಿ ಅಂದಷ್ಟು ಇನ್ನೂ ಖುಷಿ ಆಯಿತು ಯಾಕಂದರೆ ಆದ್ರೆ ಅದ್ರಲ್ಲಿ ಒಂದು ಸ್ಪಾರ್ಕ್ ಇದೆ ನಮ್ಗೆ ತುಂಬ ಇಷ್ಟ ಸೊ ಒಂದು ಕಾಂಬಿನೇಷನ್ ಬಂದಾಗ ಕೂಡ ಬರಬೇಕು ಈ ಕೂಡ ಬಂದಿದೆ ಯಾರು ಹೆಂಗೆ ಅಂತ ಸಿನಿಮಾ ಬಂದು ನೋಡಿದಾಗ ಗೊತ್ತಾಗುತ್ತೆ ಇಡೀ ಜರ್ನಿ ಒಂದು ಒಂದು ಸ್ವರ್ಗಕ್ಕೆ ಓದೋಕ್ಕಾಗುತ್ತೆ ಒಂದು ಹೆವೆನ್ಗೆ ಆಗುತ್ತೆ ಅಂತ ಒಂದು ಅನುಭವ ಆಯಿತು ಅರ್ಜುನ್ ಜೈನ್ಯ ಫಸ್ಟ್ ಸಿನಿಮಾ ಅಂತ ನನ್ನ ನನ್ನ ಅವ್ರು ಮಾಡಿದ ಸ್ಟೈಲ್ ಇರ್ಬೋದು ಅವ್ರ ಪರ್ಫೆಕ್ಷನ್ ಇರ್ಬೋದು ಒಂದು ಸತ್ಯಗಳ ಜೊತೆ ನಾವು ಡಿಸ್ಕಸ್ ಮಾಡಿ ಆ ಲೈಟಿಂಗ್ ಸ್ಕೀಮ್ಸ್ ಇರ್ಬೋದು ಒಂದು ಟೈಮಲ್ಲಿ ರವಿ ವರ್ಮ ಆ್ಯಕ್ಷನ್ ಬ್ಲಾಕ್ಸ್ ಇರ್ಬೋದು ಅಮೇಝಿಂಗ್ ಆಗಿ ಮಾಡಿದ ನಾನು ಈ ಸಿನಿಮಾದಲ್ಲಿ ಎದೆ ತಡ್ಕೊಂಡು ಹೇಳ್ತೀನಿ ನಮ್ಮ ಚಿತ್ರ ಭಾರತ ಚಿತ್ರದಲ್ಲೇ ಒನ್ ಆಫ್ ದ ಆ್ಯಕ್ಷನ್ಲಿ ಒನ್ ಆಫ್ ದಿ ಬೆಸ್ಟ್ ಆ್ಯಕ್ಷನ್ ಆಗುತ್ತೆ ಅನ್ನೋ ನಮ್ಮ ಭರವಸೆ ಆ್ಯಂಡ್ ಅದಕ್ಕೆ ರಮೇಶ್ ರೆಡ್ಡಿ ಅವರು ಏನೇ ಆದರೂ ಪರವಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಅವರು ಧೈರ್ಯ ಮಾಡಿದ್ದು ತುಂಬ ಅದ್ಭುತವಾಗಿತ್ತು ಆ್ಯಂಡ್ ಉಪೇಂದ್ರ ಜೊತೆ ರಮೇಶ್ ಅಂದರೆ ಯಾವಾಗ ಅದು ಖುಷಿಯಾದ ವಿಷಯ ಯಾಕಂದರೆ ನನ್ನ ಫೇವ್ರೆಟು ಉಪೇಂದ್ರ ಯಾವಾಗ ಜೊತೆ ಜೊತೆಗೆಲ್ಲ ತಮಾಷೆ ಮಾತಾಡ್ತೀವಿ ಎಮೋಷನ್ ಬಂದಾಗ ಎಮೋಷನ್ಲಾಗಿರ್ತೀವಿ ಅದೇ ಟು ವೈ ಕೊಡಲ್ಲ ಜಾಸ್ತಿ ನಾವು ಬಿಡ್ತೀನಿ ಜಾಸ್ತಿ ಆ್ಯಂಡ್ ಆಡ್ಬಿಷನ್ ಬೇಕು ಅಷ್ಟು ತುಂಬ ಚೆನ್ನಾಗಿತ್ತು ಓವರಾಲ್ ಟೀಮ್ ಐ ತಿಂಕ್ ಪಾಪ ಇಲ್ಲಿ ಎಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಎಲ್ಲರೂ ಇದ್ದಾರೆ ಹೊಸ ಹಸಿರು ಜೊತೆ ಎಲ್ಲ ಇದಾರೆ ತುಂಬ ಗುಳಿ ಕೇಳಿದ್ರಿ ಪಾಪ ಹೆಣ್ಮಕ್ಳಿಗೆ ಪೈಕತ ಇರ್ತಾರೆ ಹೇಳೋಣ ಬಟ್ ಬೈದರು ಪರವಾಗಿಲ್ಲ ನಾನು ಅಕ್ಕೇ ಇರೋದಪ್ಪ ನಾನು ಏನು ಮಾಡೋಕ್ಕಾಗಲ್ಲ ಯಾಕಂದರೆ ನೋಡಿ ಸ್ವಾಮಿ ನಾವು ಇರೋದೇ ಅಡ್ಜಸ್ಟ್ ಮಾಡ್ಕೊಳ್ಳಿ ಅದನ್ನು ಮಾಡ್ಕೊಳ್ಳಿರೋದ್ರೆ ಬಿಟ್ಬಿಡಿ ಆ ಥರ ಆದರೂ ಅವರೆಲ್ಲರೂ ಆ ಪ್ರೀತಿ ವಿಶ್ವಾಸ ತೋರಿಸಿದೆ ಅವರೆಲ್ಲರಿಗೂ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಹಾಗೂ ಇಡೀ ಪ್ರೊಡಕ್ಷನ್ ಎಲ್ಲರೂ ಕೆಲಸ ಮಾಡಿದ್ರು ಎಲ್ಲ ರವಿ ಇರ್ಬೋದು ಮ್ಯಾನೇಜರ್ ಬೇರೆ ಬೇರೆ ಹೆಸರು ಗೊತ್ತಿಲ್ಲ ಅಷ್ಟೇ ಸಾರಿ ಬಟ್ ಅದು ಸುರೇಶ್ ಸುರೇಶ್ ಮಂಜುನಾಥ್ ಮಂಜುನಾಥ್ ಅವರು ಸೊ ಎವ್ರಿಬಡಿ ಎಲ್ಲರೂ ತುಂಬ ಸಹಕಾರ ಕೊಟ್ಟಿದೆ ತುಂಬ ಥ್ಯಾಂಕ್ಸ್ ಅಂಡ್ ನಾನು ನಾನು ಟ್ರಬಲ್ ಕೊಟ್ಟಿದ್ದೆ ವೆರಿ ಸಾರಿ ಅಬೌಟ್ ಅಂಡ್ ಅದರ್ವೈಸ್ ಫಾರ್ಟಿ ಫೈವ್ नई नंड्रेड पर्सेंट ऐम श्यूअर दिस फैन